ಆತ್ಮೀಯ ಸ್ನೇಹಿತರೆ, ಇವತ್ತು ನಾವು ಡಿಸೆಂಬರ್ ಇಪ್ಪತ್ತು ಮತ್ತು ಇಪ್ಪತ್ತೊಂದನೇ ತಾರೀಕಿನ ಪ್ರಚಲಿತ ವಿದ್ಯಮಾನಗಳನ್ನು ನೋಡೋಣ. ಇಸ್ರೋನ ರಿಸ್ಪಾಂಡ್ ಬಾಸ್ಕೆಟ್ ಎರಡು ಸಾವಿರದ ಇಪ್ಪತ್ತೈದು. ಭಾರತೀಯ ಶಿಕ್ಷಣ ಸಂಸ್ಥೆಗಳಿಂದ ಸಂಶೋಧನಾ ಪ್ರಸ್ತಾವನೆಗಳನ್ನು ಆಹ್ವಾನಿಸಲು ಇಸ್ರೋ ಆಹ್ವಾನಿಸಲು ಇಸ್ರೋ ಈ ಉಪಕ್ರಮವನ್ನು ಪ್ರಾರಂಭಿಸಿದೆ. ಇದು ಭಾರತೀಯ ಅಂತರಿಕ್ಷ ನಿಲ್ದಾಣ, ಚಂದ್ರಯಾನ ಫೋರ್ ಮತ್ತು ಶುಕ್ರ ನೌಕೆ ವೀನಸ್ ಆರ್ಬಿಟ್ ನಂತರ ನಂತಹ ಪ್ರಮುಖ ಯೋಜನೆಗಳಿಗೆ ಬೆಂಬಲ ನೀಡುತ್ತದೆ ಸ್ನೇಹಿತರೆ. ಸ್ನೇಹಿತರೆ, Dhruva sixty four my micro processor. ಭಾರತವು ತನ್ನ ಮೊದಲ ದೇಶೀಯ one point zero G H J ಅರವತ್ನಾಲ್ಕು ಬಿಟ್ ಡ್ಯೂಯಲ್ ಕೋರ್ ಮೈಕ್ರೋ ಪ್ರೊಸೆಸರ್ ಅನ್ನು ಬಿಡುಗಡೆ ಮಾಡಿದೆ. ಇದನ್ನು ಸಿ ಡಿ ಎ ಸಿ ಅಭಿವೃದ್ಧಿಪಡಿಸಿದ್ದು, ಸೆಮಿಕಂಡಕ್ಟರ್ ಕ್ಷೇತ್ರದಲ್ಲಿ ಸ್ವಾವಲಂಬನೆಯತ್ತ ಒಂದು ಬಹುದೊಡ್ಡ ಹೆಜ್ಜೆ ಇಟ್ಟಿದೆ. ಬ್ಲೂಬರ್ಡ್ ಉಪಗ್ರಹ ಮಿಷನ್. ಡಿಸೆಂಬರ್ ಇಪ್ಪತ್ನಾಲ್ಕು ಎರಡು ಸಾವಿರದ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಉಡಾವಣೆಯಾಗಲಿರುವ ಇಸ್ರೋದ ಎಲ್ ವಿ ಎಂ ರಾಕೆಟ್ ಅಮೆರಿಕದ ಭಾರೀ ವಾಣಿಜ್ಯ ಉಪಗ್ರಹವನ್ನು ಹೊತ್ತೊಯ್ಯಲಿದೆ. ಅಲ್ಝೈಮರ್ ಕಾಯಿಲೆಗೆ ಚಿಕಿತ್ಸೆ insert Mohali. Institute of Nano Science and Technology ವಿಜ್ಞಾನಿಗಳು ಅಲ್ಝೈಮರ್ ಕಾಯಿಲೆಯ ಲಕ್ಷಣಗಳನ್ನು ಗುರಿಯಾಗಿಸುವ ನ್ಯಾನೋಪಾರ್ಟಿಕಲ್ ಆಧಾರಿತ ಚಿಕಿತ್ಸೆಯನ್ನು ಅಭಿವೃದ್ಧಿಪಡಿಸಿದ್ದಾರೆ ಸ್ನೇಹಿತರೆ. ಭಾರತದ ಮೊದಲ ಬ್ರೈನ್ ಸೈಟ್ ಪ್ರಯೋಗ ಸ್ನೇಹಿತರೆ. ಏಮ್ಸ್ ದೆಹಲಿ ದೆಹಲಿಯು ಪಾರ್ಶ್ವವಾಯು ಸ್ಟ್ರೋಕ್ ಚಿಕಿತ್ಸೆಗಾಗಿ ಬಳಸುವ ಸುಪರ್ನೋಸ್ಟೆಂಟ್ನ ಮೊದಲ ದೇಶೀಯ ಕ್ಲಿನಿಕಲ್ ಪ್ರಯೋಗವನ್ನು ಯಶಸ್ವಿಯಾಗಿ ನಡೆಸಿತು ಸ್ನೇಹಿತರೆ. ಬ್ರಿಕ್ಸ್ ಅಧ್ಯಕ್ಷತೆ ಸ್ನೇಹಿತರೆ, ಬ್ರೆಜಿಲ್ ದೇಶವು ಎರಡು ಸಾವಿರದ ಇಪ್ಪತ್ತಾರರ ಬ್ರಿಕ್ಸ್ ಅಧ್ಯಕ್ಷತೆಯನ್ನು ಅಧಿಕೃತವಾಗಿ ಭಾರತಕ್ಕೆ ಹಸ್ತಾಂತರಿಸಿದೆ ಸ್ನೇಹಿತರೆ. ವಿಶ್ವ ಧಾನ್ಯ ದಿನ ಡಿಸೆಂಬರ್ ಹನ್ನೊಂದು. ಈ ವರ್ಷದ ವಿಷಯ ಥೀಮ್ ಈ ವರ್ಷದ ವಿಷಯ ಥೀಮ್ ಸ್ನೇಹಿತರೆ, ಆಂತರಿಕ ಶಾಂತಿ ಜಾಗತಿಕ ಸಾಮರಸ್ಯ ಅಂತಂದು. ವಿಶ್ವಸಂಸ್ಥೆಯ ಅಧಿಕೃತ ವಿಷಯ ನಮ್ಮೊಳಗಿನಿಂದ ಜಗತ್ತನ್ನು ಗುಣಪಡಿಸುವುದು. Axiom four mission group group captain Shubham Shukla ಅವರು ಸ್ಪೇಸ್ ಎಕ್ಸ್ ಡ್ರ್ಯಾಗನ್ ಕ್ಯಾಪ್ಸೂಲ್ ಮೂಲಕ ಆಕ್ಸಿಯಂ ಫೋರ್ ಮಿಷನ್ ಪೈಲಟ್ ಮಾಡುವ ಮೂಲಕ ನಲವತ್ತೊಂದು ವರ್ಷಗಳ ನಂತರ ಕಾರ್ಮನ್ ಲೈನ್ ಬಾಹ್ಯಾಕಾಶದ ಗಡಿ ದಾಟಿದ ಮೊದಲ ಭಾರತೀಯ ಎನಿಸಿಕೊಂಡರು ಸ್ನೇಹಿತರೆ. ಅಂತಾರಾಷ್ಟ್ರೀಯ ಮಾನವ ಒಕ್ಕೂಟ ದಿನ. ಬಡತನ ನಿರ್ಮೂಲನೆ ಮತ್ತು ಜಾಗತಿಕ ಸವಾಲುಗಳನ್ನು ಎದುರಿಸಲು ಸಾಮೂಹಿಕ ಜವಾಬ್ದಾರಿಯನ್ನು ಒತ್ತಿ ಹೇಳಲು ಡಿಸೆಂಬರ್ ಇಪ್ಪತ್ತರಂದು ಆಚರಿಸಲಾಗುತ್ತದೆ. ಸಿಂಗಾಪುರ ಚಾಂಗಿ ವಿಮಾನ ನಿಲ್ದಾಣ ಟ್ರಾವೆಲ್ ಪ್ಲಸ್ ಲೀಸರ್ ಆಯೋಜಿಸಿದ ಇಂಡಿಯಾಸ್ ಬೆಸ್ಟ್ ಅವಾರ್ಡ್ಸ್ನಲ್ಲಿ ಎರಡು ಸಾವಿರದ ಇಪ್ಪತ್ತೈದರ ವಿಶ್ವದ ಅತ್ಯುತ್ತಮ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವಾಗಿ ಆಯ್ಕೆಯಾಗಿದೆ.
ಹರಿಯಾಣದ ಹೊಸ ಜಿಲ್ಲೆ ಹಾನ್ಸಿ ಹರಿಯಾಣದ ಇಪ್ಪತ್ತ್ಮೂರನೇ ಜಿಲ್ಲೆಯಾಗಿ ಅಧಿಕೃತವಾಗಿ ಘೋಷಿಸಲ್ಪಟ್ಟಿದೆ ಸ್ನೇಹಿತರೆ. ಭಾರತದ ಮೊದಲ ಅರಣ್ಯ ವಿಶ್ವವಿದ್ಯಾಲಯ ಉತ್ತರ ಪ್ರದೇಶದ ಗೋರಖ್ಪುರದಲ್ಲಿ ನೂರ ಇಪ್ಪತ್ತೈದು ಎಕರೆ ಪ್ರದೇಶದಲ್ಲಿ ಸ್ಥಾಪನೆಯಾಗಲಿದೆ ಸ್ನೇಹಿತರೆ. Jharkhand Gig work workers act delivery ಮತ್ತು ಸಾರಿಗೆ ಕೆಲಸಗಾರರಿಗೆ ಜಿ ವರ್ಕರ್ಸ್ ಸಾಮಾಜಿಕ ಭದ್ರತೆ, ಕನಿಷ್ಠ ವೇತನ ಮತ್ತು ವಿಮೆಯನ್ನು ಒದಗಿಸಲು ಜಾರ್ಖಂಡ್ ಈ ಕಾಯ್ದೆಯನ್ನು ಅನುಮೋದಿಸಿದೆ ಸ್ನೇಹಿತರೆ. ಹರಿಯಾಣ ವಿಧಾನಸಭೆ ನಿರ್ಣಯ ಸ್ನೇಹಿತರೆ, ಗುರು ತೇಗ್ ಬಹದ್ದೂರ್ ಜಿ ಅವರ ಮುನ್ನೂರ ಐವತ್ತನೇ ಹುತಾತ್ಮ ವರ್ಷವನ್ನು ಆಚರಿಸಲು ಹರಿಯಾಣ ವಿಧಾನಸಭೆಯು ಸರ್ವಾನುಮತದ ನಿರ್ಣಯವನ್ನು ಅಂಗೀಕರಿಸಿದೆ ಸ್ನೇಹಿತರೆ. ಶಾಹಿದ್ ಮುಷ್ತಾಕ್ ಅಲಿ ಟ್ರೋಫಿ ಎರಡು ಸಾವಿರದ ಇಪ್ಪತ್ತೈದು ಫೈನಲಿನಲ್ಲಿ ಹರಿಯಾಣವನ್ನು ಸೋಲಿಸಿ ಜಾರ್ಖಂಡ್ ತನ್ನ ಚೊಚ್ಚಲ ಪ್ರಶಸ್ತಿಯನ್ನು ಗೆದ್ದುಕೊಂಡಿದೆ ಸ್ನೇಹಿತರೆ. ಅರಾವಳಿ ಬೆಟ್ಟಗಳ ಕುರಿತು ಸುಪ್ರೀಂ ಕೋರ್ಟ್ ಸೂಚನೆ. ಅಕ್ರಮ ಗಣಿಗಾರಿಕೆಯನ್ನು ತಡೆಯಲು ಅರಾವಳಿ ಬೆಟ್ಟಗಳಿಗೆ ಏಕರೂಪದ ವ್ಯಾಖ್ಯಾನವನ್ನು ನೀಡಿದೆ. ಸಂರಕ್ಷಿತ ಪ್ರದೇಶದ ಗಡಿಯಿಂದ ಒಂದು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಗಣಿಗಾರಿಕೆಯನ್ನು ನಿಷೇಧಿಸಲಾಗಿದೆ ಸ್ನೇಹಿತರೆ. ಟ್ರಾಕೋಮ್ ಮುಕ್ತ ಭಾರತ. ಭಾರತವು ಟ್ರಾಕೋಮ್ ಕಣ್ಣಿನ ಕಾಯಿಲೆ ಮುಕ್ತವಾಗಿದೆ ಎಂದು ವಿಶ್ವ ಆರೋಗ್ಯ ಸಂಸ್ಥೆ ಡಬ್ಲ್ಯೂ ಎಚ್ ಒ ಅಧಿಕೃತವಾಗಿ ಘೋಷಿಸಿದೆ ನೋಡಿ ಸ್ನೇಹಿತರೆ, ಇಂಪಾರ್ಟೆಂಟು. ಡಬ್ಲ್ಯೂ ಎಚ್ ಒ ಜಾಗತಿಕ ತಂಬಾಕು ಸಾಂಕ್ರಾಮಿಕ ವರದಿ ಎರಡು ಸಾವಿರದ ಇಪ್ಪತ್ತೈದು ಸಿಗರೆಟ್ ಪ್ಯಾಕ್ಗಳ ಮೇಲೆ ಎಂಬತ್ತೈದು ಪರ್ಸೆಂಟ್ ಚಿತ್ರಾತ್ಮಕ ಆರೋಗ್ಯ ಎಚ್ಚರಿಕೆಗಳನ್ನು ನೀಡುವ ಮೂಲಕ ಭಾರತವು ಅತ್ಯುತ್ತಮ ರಾಷ್ಟ್ರಗಳ ಪಟ್ಟಿಯಲ್ಲಿ ಸ್ಥಾನ ಪಡೆದಿದೆ. ಮೈತ್ರಿ ಸಂಶೋಧನಾ ಕೇಂದ್ರ ಅಂಟಾರ್ಕಿ ಅಂಟಾರ್ಟಿಕಾದಲ್ಲಿ ಭಾರತದ ಮುಂದಿನ ಪೀಳಿಗೆಯ ಸಂಶೋಧನಾ ಕೇಂದ್ರ ಮೈತ್ರಿ ಸ್ಥಾಪನೆಗೆ ಭೂವಿಜ್ಞಾನ ಸಚಿವಾಲಯ ಅನುಮೋದನೆ ನೀಡಿದೆ. ಶಾಂತಿ ಬಿಲ್ ಎರಡು ಸಾವಿರದ ಇಪ್ಪತ್ತೈದು ಪರಮಾಣು ಇಂಧನ ಕ್ಷೇತ್ರದಲ್ಲಿ ಖಾಸಗಿ ವಲಯದ ಭಾಗವಹಿಸುವಿಕೆಯನ್ನು ಅನುಮತಿಸಲು ಮತ್ತು ಎರಡು ಸಾವಿರದ ನಲವತ್ತೇಳರ ವೇಳೆಗೆ ಭಾರತದ ಪರಮಾಣು ಸಾಮರ್ಥ್ಯವನ್ನು ಡಬ್ಲ್ಯೂ ಜಿ ಡಬ್ಲ್ಯೂಗೆ ಹಂಡ್ರೆಡ್ ಜಿ ಡಬ್ಲ್ಯೂಗೆ ಹೆಚ್ಚಿಸಲು ಈ ಮಸೂದೆಯನ್ನು ಪರಿಚಯಿಸಲಾಗಿದೆ. ಸಬ್ಕಾ ಭೀಮ್ ಸಬ್ ಸಬ್ಕಾ ರಕ್ಷ ಬಿಲ್ ವಿಮಾ ಕಂಪನಿಗಳಲ್ಲಿ ನೂರು ಪರ್ಸೆಂಟ್ ವಿದೇಶಿ ನೇರ ಹೂಡಿಕೆಗೆ ಎಫ್ ಡಿ ಐ ಅವಕಾಶ ನೀಡುವ ಮಸೂದೆಯನ್ನು ಸಂಸತ್ತು ಅಂಗೀಕರಿಸಿದೆ. Viksit Bharat G Ram G bill ಗ್ರಾಮೀಣ ಅಭಿವೃದ್ಧಿ ಮತ್ತು ಗ್ರಾಮ ಸ್ವರಾಜ್ ಗುರಿಯನ್ನು ಹೊಂದಿರುವ ಈ ಮಸೂದೆಯು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಯೋಜನೆ ಮನರೇಗಾ ಬದಲಿಗೆ ಜಾರಿಗೆ ಬರಲಿದೆ ಸ್ನೇಹಿತರೆ.
ಸಹಕಾರ ಸಾರಥಿ ಉಪಕ್ರಮ. ಗ್ರಾಮೀಣ ಸಹಕಾರಿ ಬ್ಯಾಂಕ್ಗಳನ್ನು ಆಧುನೀಕರಿಸಲು ಕೇಂದ್ರ ಸರ್ಕಾರವು ಒಂದು ಸಾವಿರ ಕೋಟಿ ಬಂಡವಾಳದೊಂದಿಗೆ ಇದನ್ನು ಪ್ರಾರಂಭಿಸಿದೆ. ಅಟಲ್ ಬಿಹಾರಿ ವಾಜಪೇಯಿ ಜನ್ಮ ಶತಮಾನೋತ್ಸವ. ಇಂದೂರಿನಲ್ಲಿ ನಡೆದ ಶತಮಾನೋತ್ಸವದ ಆಚರಣೆಯಲ್ಲಿ ಉಪರಾಷ್ಟ್ರಪತಿಗಳು ಭಾಗವಹಿಸಿದ್ದರು ಸ್ನೇಹಿತರೆ. ಗುವಾಹಟಿ ವಿಮಾನ ನಿಲ್ದಾಣದ ಹೊಸ ಟರ್ಮಿನಲ್. ಪ್ರಧಾನಿ ಮೋದಿಯವರು ಅಸ್ಸಾಂನ ಗುವಾಹಟಿಯಲ್ಲಿ ಎಲ್ ಜಿ ಬಿ I ವಿಮಾನ ನಿಲ್ದಾಣದ ಹೊಸ ಟರ್ಮಿನಲ್ ಅನ್ನು ಉದ್ಘಾಟಿಸಿದರು ಸ್ನೇಹಿತರೆ. ಜಿ I tag ರಫ್ತು. ಕರ್ನಾಟಕದ ಜಿ I tag ಪಡೆದ ಇಂಡಿ ಲಿಂಬಿ ಮೊದಲ ಬಾರಿಗೆ ಓಪನ್ ಬಾರಿಗೆ ಒಮನ್ಗೆ ರಫ್ತಾಗಿದೆ ಸ್ನೇಹಿತರೆ. ಚಳಿಗಾಲದ ಸಾಂಗ್ ಸಂಕ್ರಾಂತಿ ವಿಂಟರ್ ಡಿಸೆಂಬರ್ ಇಪ್ಪತ್ತೊಂದರಂದು ಉತ್ತರ ಗೋಳಾರ್ಧದಲ್ಲಿ ವರ್ಷದ ಅತ್ಯಂತ ಕಡಿಮೆ ಹಗಲು ಮತ್ತು ಸುದೀರ್ಘ ರಾತ್ರಿಯನ್ನು ಗುರುತಿಸಲಾಯಿತು ಸ್ನೇಹಿತರೆ. ಸ್ನೇಹಿತರೆ, ಇದಿಷ್ಟಾಯಿತು ಡಿಸೆಂಬರ್ ಇಪ್ಪತ್ತು ಇಪ್ಪತ್ತೊಂದನೇ ತಾರೀಕಿನ ಪ್ರಚಲಿತ ವಿದ್ಯಮಾನಗಳು ಸ್ನೇಹಿತರೆ. ದಯವಿಟ್ಟು ಸ್ನೇಹಿತರೆ, ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಓದ್ತಕ್ಕಂಥ ಸ್ಪರ್ಧಾರ್ಥಿಗಳಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ ಅಂತ ಕೇಳಿಕೊಳ್ತಾ ಹೆಚ್ಚಿಗೆ ಏನೂ ಹೇಳೋದಿಲ್ಲ ಸ್ನೇಹಿತರೆ. ಓಕೆ, thank you ಸ್ನೇಹಿತರೆ.